ಮಿನಿಟ್ಸು ಪರ್ ಡೇ ಟ್ವೈಸ್ ಮಾಡಿದ್ರೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇಲ್ಲಾಂದ್ರೆ ಒನ್ ಟೈಮ್ ಮಾಡಿದರೂ ಓಕೆ, ಏನು ತೊಂದರೆ ಇಲ್ಲ. ಆದರೆ ನಂದೇನಪ್ಪ ಅಂದರೆ ಯಾರಿಗಾದರೂ ಪೇಷನ್ಸ್ ಇಲ್ಲಪ್ಪ ಅಂತಂದರೆ two point five zero seconds ಒಂದು ಸಾರಿ ರನ್ ಮಾಡಿಬಿಟ್ಟು ಒನ್ ಅವರ್ಗೆ ಬಿಟ್ಬಿಡ್ಬೋದು. ಓಕೆ, ಅಥವಾ ಟ್ವೆಂಟಿ ಸೆವೆನ್ ಮಿನಿಟ್ಸ್ಗೆ ಹಾಕ್ಬೋದು. ಓಕೆ, ಮತ್ತು ಅದರಲ್ಲಿ ಆರಲ್ಲಿ ಕೂಡ I am feeling happy, I am healthy, I am wealthy ಅಂತ ನೀವೇನಪ್ಪ ಅಂದರೆ ಅಫರ್ಮೇಷನ್ ಕೂಡ ಆ್ಯಡ್ ಮಾಡಿ ರನ್ ಮಾಡ್ಬೋದು, ಏನೋ ನಿಮ್ದು ವಿಶ್ ಇದೆ ಅಂತ. ನೆಕ್ಸ್ಟ್ ನಿಮಗೆ ಸಕ್ಸಸ್ ಕೋಚ್ ಮಾಡೆಲ್ ಬಗ್ಗೆ ಹೇಳ್ಕೊಡ್ತೇನೆ. ಅಂದರೆ ನಾನು ಲಾ ಆಫ್ ಅಟ್ರಾಕ್ಷನ್ ಮುಖಾಂತರ ಏನು ಮಾಡ್ತೇನೆ, ನಾನು ಏನೋ ಅದನ್ನು ಒಂದು ಥಿಂಕ್ ಮಾಡ್ತೇನೆ, ಅದನ್ನು ಪ್ರತಿದಿನ ಬರೆದಿಟ್ಕೊತೇನೆ, ಆಮೇಲೆ ಒಂದು ನೋಟಿಸ್ ಬೋರ್ಡ್ ಮಾಡ್ಕೊತೇನೆ. ಆ ಬೋರ್ಡಲ್ಲಿ ಆ ಪಿಕ್ಚರ್ಗಳನ್ನ ನೋಡಿಬಿಟ್ಟು ಅದನ್ನು ಏನು ಮಾಡ್ತಪ್ಪ ಅಂದರೆ ನಾನು ಯೂಸ್ಲೈಸ್ ಮಾಡ್ತೇನೆ. ಆಮೇಲೆ ಅದನ್ನು ಮೆಟೀರಿಯಲೈಸ್ ಮಾಡೋದಕ್ಕೋಸ್ಕರ per day twenty one times ಅದನ್ನು ರಿಪೀಟ್ ರಿಪೀಟ್ ಮಾಡ್ತೇನೆ ನನ್ನ ಮೈಂಡಲ್ಲಿ. ಓಕೆ, ನನ್ನ ಸಬ್ ಕಾನ್ಷಿಯಸ್ ಮೈಂಡ್ಗೆ ನಾನು ಏನು ಎಮೋಷನ್ಸು ಏನು ಥಾಟ್ಸ್ನ ಕೊಡ್ತೀನಿ ಅದು ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗ್ತಾ ಹೋಗ್ತದೆ. ಬಟ್ ಇದಕ್ಕೆ ಮ್ಯಾನ್ ಮೇಡ್ ಎನರ್ಜಿ ಬೇಕಾಗ್ತದೆ. ಬಟ್ ಹೀಲಿಲಿ ನಿಮ್ಮ ಬಯೋ ಎನರ್ಜೆಟಿಕ್ ಫೀಲ್ಡ್ಗೆ ಏನು ಮಾಡ್ತಪ್ಪ ಅಂದರೆ ಪ್ರತಿದಿನ ನೀವು ಎಷ್ಟು ಸಾರಿ ಆ ಥಾಟ್ಸ್ನ ಅಥವಾ ಏನು ನಿಮ್ಮದು ವಿಶ್ ಇದೆಯಲ್ಲ ಅದೇ ಹೋಗಿ ಟ್ಯಾಪ್ ಮಾಡುತ್ತೆ ಇನ್ಫಾರ್ಮೇಷನ್ ಫೀಲ್ಡ್ಗೆ. ಟ್ಯಾಪ್ ಮಾಡಿ ಒಂಥರ ಇದು ಪೂಜಾರಿ ಇದ್ದಂಗೆ ಇದು ಹೀಲಿ ಒಂಥರ ಪೂಜಾರಿ.